ಬಿಎಂಟಿಸಿ ಆರಂಭಿಸಿರುವಂತಹ ಬೆಂಗಳೂರು ನಗರದ ಸುತ್ತಮುತ್ತಲಿನ ಧಾರ್ಮಿಕ ಸ್ಥಳಗಳನ್ನು ತೋರಿಸುವುದಕ್ಕೆ ದಿವ್ಯ ದರ್ಶನ ಟೂರ್ ಪ್ಯಾಕೇಜ್ಗೆ ಉತ್ತಮ ಪ್ರತಿಕ್ರಿಯೆ ದೊರೆತಿದೆ. ಆದ್ರಿಂದ ಬಿಎಂಟಿಸಿ ಹೊಸದಾಗಿ ಎರಡು ಪ್ರವಾಸ ಪ್ಯಾಕೇಜ್ಗಳನ್ನು ಪ್ರಾರಂಭಿಸಿದ್ದು, ಡೀಟೇಲ್ಸ್ ಇಲ್ಲಿದೆ.
ಬಿಎಂಟಿಸಿ ಹೊಸ ಎರಡು ಮಾರ್ಗಗಳಲ್ಲಿ ದಿವ್ಯ ದರ್ಶನ 1 ಡೇ ಟೂರ್ ಪ್ಯಾಕೇಜ್ ಆರಂಭ. ಬೆಂಗಳೂರು ಸುತ್ತ 17 ದೇವಸ್ಥಾನಗಳ ಭೇಟಿ. ಬಿಎಂಟಿಸಿ ಬೆಂಗಳೂರು ನಗರ ಹಾಗೂ ಸುತ್ತಮುತ್ತಲ ಧಾರ್ಮಿಕ ಸ್ಥಳಗಳನ್ನು ಜನರಿಗೆ ತೋರಿಸುವ ಉದ್ದೇಶದಿಂದ ಆರಂಭಿಸಿದ ದಿವ್ಯ ದರ್ಶನ ಟೂರ್ ಪ್ಯಾಕೇಜ್ಗೆ ಭರ್ಜರಿ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇದೆ. ಮುಂದುವರೆದು ಬಿಎಂಟಿಸಿ ಇದೇ ಮಾದರಿಯಲ್ಲಿ ಹೊಸ ಎರಡು ಟೂರ್ ಪ್ಯಾಕೇಜ್ ಆರಂಭಿಸಿದೆ. ಈ ಬಗ್ಗೆ ಬಿಎಂಟಿಸಿ ಮಾಹಿತಿಯನ್ನು ನೀಡಿದ್ದು, ಹೊಸದಾಗಿ ಹವಾನಿಯಂತ್ರಿತ ದಿವ್ಯ ದರ್ಶನ 5, ದಿವ್ಯ ದರ್ಶನ 6 ಪ್ರವಾಸ ಪ್ಯಾಕೇಜ್ ಸೇವೆಯನ್ನ ಪರಿಚಯಿಸುತ್ತಿದೆ. ಬೆಂಗಳೂರಿನ ಸುತ್ತಮುತ್ತಲಿನ ಪ್ರವಾಸಿ ಸ್ಥಳಗಳಿಗೆ ಭೇಟಿ ನೀಡುವ ಪ್ರವಾಸಿಗರ ಅನುಕೂಲಕ್ಕಾಗಿ ಬಿಎಂಟಿಸಿ ವಿವಿಧ ಮಾರ್ಗಗಳಿಂದ ಎರಡು ಬಸ್ಗಳನ್ನು ಪ್ರಾರಂಭಿಸ್ತಾ ಇದೆ ಅಂತ ತಿಳಿಸಿದೆ. ದಿವ್ಯ ದರ್ಶನ ಟೂರ್ ಪ್ಯಾಕೇಜ್ನಲ್ಲಿ 5 ಭೇಟಿ ನೀಡಬಹುದಾದ ದೇವಸ್ಥಾನಗಳು: ನಾಗೇಶ್ವರ ದೇವಸ್ಥಾನ, ಬೇಗೂರು ಸೆಂಟ್ರಲ್ ಸಿಲ್ಕ್ ಬೋರ್ಡ್, ಕೋಟೆ ತಿಮ್ಮರಾಯಸ್ವಾಮಿ ದೇವಸ್ಥಾನ, ಬೆಟ್ಟದ ದಾಸನಪುರ, ಮಧುರಮ್ಮ ದೇವಸ್ಥಾನ, ಹುಸ್ಕೂರು ವರದರಾಜಸ್ವಾಮಿ, ಚೌಡೇಶ್ವರಿ ನಾರಾಯಣಘಟ್ಟ, ಸುನಿಲ್ ಧಾಮ್ ಜೈನ ದೇವಸ್ಥಾನ, ಗುಡ್ಡಟ್ಟಿ ಗೇಟ್, ಭೂವರಾಹಸ್ವಾಮಿ ದೇವಸ್ಥಾನ, ಮಗಳೂರು ಚಿಕ್ಕ ತಿರುಪತಿ, ಶನೇಶ್ವರ ದೇವಸ್ಥಾನ, ಗಂಜೂರು ಶ್ರೀ ಜಗನ್ನಾಥ ದೇವಸ್ಥಾನ, ಆಗರ. ಟಿಕೆಟ್ ದರ ಎಷ್ಟು? ವಯಸ್ಕರಿಗೆ 500, ಮಕ್ಕಳಿಗೆ 375. ಯಾವಾಗ ಲಭ್ಯ? ವಾರಾಂತ್ಯದ ದಿನಗಳಾದ ಶನಿವಾರ, ಭಾನುವಾರ ಹಾಗೂ ಸಾರ್ವತ್ರಿಕ ರಜೆ ದಿನಗಳಂದು ಹವಾನಿಯಂತ್ರಿತ ಬಸ್ಗಳೊಂದಿಗೆ ಪ್ರವಾಸ ಇರಲಿದೆ. ಆರಂಭ ಅಂತ್ಯ ಎಲ್ಲಿ? ವೇಳಾಪಟ್ಟಿ ಏನು? ಶನಿವಾರ, ಭಾನುವಾರ ಹಾಗೂ ಸಾರ್ವತ್ರಿಕ ರಜೆ ದಿನ ಬೆಳಗ್ಗೆ 9 ಗಂಟೆಗೆ ಸೆಂಟ್ರಲ್ ಸಿಲ್ಕ್ ಬೋರ್ಡ್ನಿಂದ ಪ್ರವಾಸ ಆರಂಭ ಆಗುತ್ತೆ. ರಾತ್ರಿ 7:30ಕ್ಕೆ central silk board BMTC bus ನಿಲ್ದಾಣದಲ್ಲಿ ಕೊನೆಯಾಗಲಿದೆ. ದಿವ್ಯದರ್ಶನ ಟೂರ್ ಪ್ಯಾಕೇಜ್ನಲ್ಲಿ 8 ದೇಗುಲಗಳ ಭೇಟಿ. ಮೆಜೆಸ್ಟಿಕ್ನ ಕೆಂಪೇಗೌಡ ಬಸ್ ನಿಲ್ದಾಣದಿಂದ ಬೆಳಗ್ಗೆ 9ಕ್ಕೆ ಟೂರ್ ಆರಂಭ ಆಗಲಿದ್ದು, ಸಂಜೆ 6ಕ್ಕೆ ಇಲ್ಲಿಯೇ ಕೊನೆಗೊಳ್ಳಲಿದೆ. ಟಿಕೆಟ್ ದರ 550 ರೂಪಾಯಿ ವಯಸ್ಕರಿಗೆ, ಮಕ್ಕಳಿಗೆ 400 ರೂಪಾಯಿ ನಿಗದಿ ಮಾಡಲಾಗಿದೆ. ಸರ್ಕಲ್ ಮಾರಮ್ಮ ದೇವಸ್ಥಾನ ಮಲ್ಲೇಶ್ವರ, ಕಾಳಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನ ವಿದ್ಯಾರಣ್ಯಪುರ, ಕಾಶಿ ವಿಶ್ವನಾಥ ದೇವಸ್ಥಾನ ಅಟ್ಟೂರು ಲೇಔಟ್, ಶ್ರೀನಿವಾಸ ದೇವಸ್ಥಾನ ಎನ್ಇಎಸ್, ತಿಮ್ಮರಾಯಸ್ವಾಮಿ ದೇವಸ್ಥಾನ ಆವತಿ, ಶಿರಡಿ ಸಾಯಿಬಾಬಾ ದೇವಸ್ಥಾನ ಆವತಿ, ಜೈನ್ ದೇವಸ್ಥಾನ ದೇವನಹಳ್ಳಿ, ಲಕ್ಷ್ಮೀ ಭೂವರಹಸ್ವಾಮಿ ದೇವಸ್ಥಾನ. ಬುಕಿಂಗ್ ಮಾಡೋದು ಹೇಗೆ? ww.mybmtc.com ಮತ್ತು ww.ksrtc.in ವೆಬ್ಸೈಟ್ಗಳಿಗೆ ಭೇಟಿ ನೀಡಿ ಬುಕಿಂಗ್ ಮಾಡಿಕೊಳ್ಳಬಹುದು. ಹೆಚ್ಚಿನ ಮಾಹಿತಿಗೆ 08022483777ಗೆ ಕರೆ ಮಾಡಿ ಮಾಹಿತಿಯನ್ನು ಪಡೆದುಕೊಳ್ಳಬಹುದು. Bureau report, Zee Kannada news.